Audio Jungle.
ನಾನು ಇಲ್ಲಿ ಯಾಕೆ ಬಂದದ್ದು? ಏನು ಯೋಚನೆ ಮಾಡಿ ಬಂದೆ? ಈ ನನ್ನ ಗಂಡನ ಕಿರಿಕಿರಿಯಲ್ಲಿ ಯಾವುದು ತಲೆ ಹತ್ತುದಿಲ್ಲ ನನಗೆ. ಓ, ಗುಡಿಸ್ಲಿಕ್ಕೆ ಅಂತ ಬಂದದ್ದು, ಇಲ್ಲಿ ಬರುವ ಮತ್ತು.
ಸಂಗೀತ, ಸಂಗೀತ, ಇವಳು ಎಲ್ಲಿದ್ದಾಳೆ? ಇವಳದೇ ಕೆಲಸ ಮಾಡ್ತಾಳೆ. ನಂದು ವಸ್ತು ಕಾಣುದಿಲ್ಲ, ಮೊಬೈಲ್ ಮತ್ತೆ ಪರ್ಸ್ ಕಾಣುದಿಲ್ಲ, ನೋಡಿದ್ಯಾ?
ಶುರು ಆಯ್ತು ಸಂಗೀತ ಸಂಗೀತ ಅಂತ. ಇಡೀ ದಿನ ಎಲ್ಲ ನಾನೇ ತೆಗೆದು ಕೊಡ್ಬೇಕು, ನಾನೇ ಮಾಡಬೇಕು. ಒಂದು ಜನ ಇಟ್ಕೊಳ್ಳಿ ಕೆಲಸಕ್ಕೆ. ಏನ್ರಿ ಕರ್ದಿದ್ದೀರಿ? ಅದಿಲ್ಲ ಇದಿಲ್ಲ.
ಸಂಗೀತ.
ಏನು ಕರಿತಾ ಇದ್ದೀರಿ ನೀವು?
ನನ್ನ ಮೊಬೈಲ್ ನೋಡಿದ್ಯಾ?
ನಿಮ್ಮ ಮೊಬೈಲ್ ನಿಮ್ಮಲ್ಲಿ ಇಲ್ವಾ?
ಎಲ್ಲದಕ್ಕೊಂದು ತಮಾಷೆ ತಮಾಷೆ ಮಿತಿ ಮೀರಿ ಹೋಗ್ತದೆ.
ಹಾಗೆಲ್ಲ ಮೊಬೈಲ್ ಅಂತ ಹೇಳುವಾಗ ನಂಗೆ ರಪ್ಪ ನೆನಪಾಯ್ತು.
ತುಂಬಾ ಹುಡುಕಿದೆ, ಎಲ್ಲಿ ಇಟ್ಟಿದ್ದೇನೆ ಗೊತ್ತಾಗುದಿಲ್ಲ.
ಏನ್ರಿ ನೀವು, ನಿಮ್ಮ ವಸ್ತು ನಿಮಗೆ ಗೊತ್ತಿಲ್ವಾ? ಇಡುವಲ್ಲಿ ನೋಡಿ ಗೊತ್ತಾಗ್ತದೆ.
ಈಗ ನಾನು ಹೇಳಿದಷ್ಟೇ, ನಿಮ್ಗೆ ಹುಡುಕ್ಲಿಕ್ಕೆ ಆಗ್ತದೆ? ಎಲ್ಲಿ ಕಾಣುದಿಲ್ಲ, ಅದಕ್ಕೆ ಏನ್ ಮಾಡುದು?
ಓಹ್, ಎಲ್ಲೆಲ್ಲಿ ಬಟ್ಟೆ ಕೊಂಡೋಗಿ ಬಿಸಾಡಿದ್ದಾರೆ. ಹಾಲಲ್ಲಿ ಯಾರಾದ್ರೂ ಇಡ್ತಾರ? ಇದಕ್ಕೆಲ್ಲ ಒಳಗಡೆ ಜಾಗ ಇಲ್ವಾ? ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಬಿಸಾಡುದು. ಇದ್ರೊಳಗೆ ಎಂತ ಬಾರ ಬಾರ. ಓ ನೋಡಿ, ಇವರ ಅವಸ್ಥೆ ನೋಡಿ. ಮೊಬೈಲ್ ಎಲ್ಲ ಪ್ಯಾಂಟ್ ಒಳಗೆ ಹಾಕಿ ಇಟ್ಟಿದ್ದಾರೆ. ರೀ, ಎಲ್ಲಿದ್ದೀರಿ ನೀವು? ಎಲ್ಲಿದ್ದೀರಿ?
ಏನ್ ಕರೆದ್ಯಾ?
ನಿಮ್ಮ ಮೊಬೈಲ್ ಪ್ಯಾಂಟ್ ಒಳಗಿಲ್ವಾ?
ಪ್ಯಾಂಟಿನೊಳಗೆ ಮೊಬೈಲ? ನಾನು ಲುಂಗಿ ಲುಂಗಿ ಹಾಕಿದ್ದೇನೆ, ಕಾಣಲಿಲ್ಲ ನಿನ್ಗೆ? ನಿನ್ಗೆ ಪ್ಯಾಂಟಿನ ಒಳಗಿನ ಮೊಬೈಲ್ಗೆ ಚಿಂತೆ ಶೀ.
ಅಲ್ಲ ರೀ, ನೀವು ಇವತ್ತು ಪ್ಯಾಂಟ್ ಹಾಕೊಂಡು ಹೋಗಿದ್ದೀರಲ್ಲ, ಅದ್ರೊಳಗೆ ಮೊಬೈಲ್ ಇಟ್ಟಿದ್ದೀರಿ.
ಪ್ಯಾಂಟಿನೊಳಗೆ ಇಟ್ಟೆ.
ನಿಮ್ಮದೊಂದು ಬೇರೆ, ಹೊರಗೆ ಒಂದು ಕೊಡ್ಬೇಕು.
ನನ್ಗೆ ನೆನಪೇ ಇಲ್ಲ, ಪ್ಯಾಂಟಿನೊಳಗೆ ಇಟ್ಟದಲ್ಲ. ಶ್ಯೆ. ಕೊಡು, ಕೊಡು, ಕೊಡು.
ತಗೊಳ್ಳಿ, ಮೊಬೈಲ್.
ಪೇಟೆಗೆ ಹೋಗ್ಲಿಕ್ಕೆ ಉಂಟು. ಸಾಮಾನು
ಎಲ್ಲೆಲ್ಲಿ ಇಡೀರಿ ಮತ್ತೆ.
ಆಯ್ತು ಆಯ್ತು, ಈಗ ದೊಡ್ಡ ವಿಷಯ ದೊಡ್ಡ ವಿಷಯ ಮಾಡಬೇಡ, ಸಾಮಾನೆಲ್ಲ ತರ್ತೇನೆ.
ನನಗೆ ಬೈ.
ಪೇಂಟೆಗೆ ಹೋಗಿ ಸಾಮಾನು ತರಬೇಕು.
ರೀ.
ಪರ್ಸ್ ಎಲ್ಲಿ ಮರ್ತು ಹೋಯಿತು? ಮರ್ತು ಬಿಟ್ಟೆ ಪರ್ಸ್. ಸಂಗೀತ, ಸಂಗೀತ, ನನ್ನ ಪರ್ಸ್ ಕಾಣುದಿಲ್ಲ. ಎಲ್ಲಿ ಹೋದ್ಲು ಇವಳು? ಸಂಗೀತ, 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 ನನ್ನ ಪರ್ಸ್ ಕಾಣುದಿಲ್ಲಲ್ಲ, ಎಲ್ಲಿಟ್ಟೆ ನಾನು?
ಏನ್ರಿ ನಿಮ್ದು? ಎಂತ ಅವಸ್ಥೆ ನಿಮ್ಮದು? ಏನು ವಿಷಯ ಅಂತ?
ಪರ್ಸ್ ಕಾಣುದಿಲ್ಲ, ಎಲ್ಲಿ ಇಟ್ಟೆ ಅಂತ ಗೊತ್ತಾಗುದಿಲ್ಲ. ನೋಡಿದ್ದೇನೆ ಪರ್ಸ್?
ನಾನ್ ನೋಡ್ಲಿಲ್ಲ, ನನ್ನ ಕೈಯಲ್ಲಿ ಕೊಟ್ಟಿದ್ದೀರಾ? ನೀವು ಹುಡುಕ್ಬೇಕಲ್ಲ.
ಸ್ವಲ್ಪ ಹುಡುಕು ಈಗ ನನಗೆ ಬೇಕಾಗ್ತದೆ.
ನನಗೆ ಆಗುದಿಲ್ಲ, ನಾನು ನೀರಿಗೆ ಹೊರಟಿದ್ದೇನೆ. ನಿಮ್ದು ಅದಿಲ್ಲ ಇದಿಲ್ಲ ಅಂತ ಹೇಳಿದ್ರೆ ನನಗೆ ಅದೇ ಕೆಲಸವ ಇಲ್ಲಿ?
ನೀನು ಪರ್ಸ್ ಹುಡುಕು, ನೀನು ನೀರು ಮತ್ತೆ ತರಬಹುದು. ನೀನು ನನ್ನ ನಾನು ಹೇಳಿದ
ಅಯ್ಯೋ ದೇವರೇ, ಕತ್ತಲಾಗ್ತಾ ಬಂತು. ನಾನು ಆಗ ಮೊಬೈಲ್ ಹುಡುಕಿ ಕೊಟ್ಟಿದ್ದೇನೆ, ನೀವು ಎಲ್ಲೆಲ್ಲಿ ಕೊಂಡೋಗಿ ಇಟ್ಟು ನನಗೆ ಹೇಳ್ತೀರಿ.
ನೋಡು ಸಂಗೀತ, ನಾನು ಹೇಳಿದಾಗೆ ಕೇಳು. ನಿನ್ಗೆ ನನ್ನ ಕೆಲಸ ಆಗುದಿಲ್ಲ ಅಂದ್ರೆ ನೀನು ನಿನ್ನ ತವರ ಮನೆಗೆ ಹೋಗು. ನಿನ್ಗೆ ಎಲ್ಲದಕ್ಕೆ ಕೋಪ ಬರುದಾದ್ರೆ ನಿನ್ನ ಮನೆಗೆ ಹೋಗ್ಬೋದಲ್ಲ ನೀನು ಸುಮ್ಮನೆ.
ನಾನು ಯಾಕೆ ಹೋಗ್ಬೇಕು? ನಾನು ಯಾಕೆ ಹೋಗ್ಬೇಕು? ನಾನು ಏನು ಹೇಳಿದೆ, ಮದುವೆಯಾಗಿ ಬರುವಾಗ ನಿಮ್ಮದು ಅದು ಇಲ್ಲದ್ರೆ ತೆಗೆದುಕೊಂಡು, ಮದುವೆಯಾಗಿ ಬರುವಾಗ ಅಗ್ರಿಮೆಂಟ್ ಬರ್ದಿದ್ದೀರಾ ನೀವು, ನಿಮ್ಮದು ಅಲ್ಲಿ ಇಲ್ಲಿ ಬಿಟ್ಟ ವಸ್ತು ಎಲ್ಲ ತೆಗೆದು ಹುಡುಕಿ ಕೊಡ್ತೇನೆ ಅಂತ.
ನೋಡು ಸಂಗೀತ, ನನ್ಗೆ BP ಉಂಟು, ನಿನ್ಗೆ ಗೊತ್ತುಂಟಲ್ಲ.
ಅದಕ್ಕೆ ನಾನೇನ್ ಮಾಡ್ಬೇಕು?
ನನ್ನ BP ನೀನು ಇನ್ನೂ ಸಹ ಏರಿಸಬೇಡ. ನಿನ್ಗೆ ಹೇಳಿದ ನಾನು ಪರ್ಸ್ ಹುಡುಕು ಕೊಡು ಅಂತ.
ನನಗೆ ನಿಮ್ಮ ಜೊತೆ ನಿಂತರೆ ನಂಗೂ ಕೂಡ BP ಜಾಸ್ತಿ ಆಗ್ತದೆ.
ನಿನ್ಗೆ ಪರ್ಸ್ ನೋಡು, ನಿನ್ಗೆ ಪರ್ಸ್ ಹುಡುಕ್ಲಿಕ್ಕೆ ಆಗುತ್ತದೆ ಇಲ್ವಾ? ಆಗುದಿಲ್ಲ, ಸೀದಾ ನಿನ್ನ ಮನೆಗೆ ಹೋಗು.
ಮರ್ಯಾದೆಯಲ್ಲಿ ಆಗ ನಿಮ್ಮ ಮೊಬೈಲ್ ಹುಡುಕಿ ಕೊಟ್ಟಿದ್ದಾನೆ ಇಲ್ವಾ?
ಸರಿ, ಆಗ ಸಿಕ್ಕಿದೆ, ಮೊಬೈಲ್ ಸಿಕ್ಕಿದೆ, ಹೋಗ್ತೇನೆ. ಈಗ ಒಂದ್ಸಲ ಹುಡುಕು, ಏನಾಯ್ತು ಈಗ? ಅದು ದೊಡ್ಡ ವಿಷಯ ಯಾಕೆ ಮಾಡುದು?
ಇಡುವಾಗ ಜಾಗ್ರತೆಯಲ್ಲಿ ನೆನಪಲ್ಲಿ ಇಡ್ಬೇಕು. ಆಗಾಗ ನಾನು ಹೇಳುದಲ್ಲ ಅದೆಲ್ಲಿ ಇದೆಲ್ಲಿ ಅಂತ.
ನೋಡಿ, ಇಂಥವರು ಯಾರಿಗೆ ಸಿಗಬ.
ಎಲ್ಲಿ ಅಮ್ಮ ಹೊರಟಿದ್ದೀರಿ? ನಿಮ್ಮ ಏನು ಗಲಾಟೆ? ಅಲ್ಲಿ ಅಂಗಡಿಯವರು ನಂಗೆ ಕೇಳ್ತಿದ್ದಾರೆ ಮನೆಯಲ್ಲಿ ಎಂತ ಗಲಾಟೆ ಅಂತ ನಿಮ್ಮದು.
ಅಲ್ಲ, ನಿನ್ನ ಅಪ್ಪನಿಗೆ ಅಷ್ಟು ಭಾಷೆ ಇಲ್ಲವಾ? ಅದಿಲ್ಲ ಇದಿಲ್ಲ ಅಂತೇಳಿ ಒಂದ್ಸಲ ಮೊಬೈಲ್ ಇಲ್ಲ ಅಂತ ಹೇಳಿದ್ರು, ನಾನು ಮೊಬೈಲ್ ಹುಡುಕಿ ಕೊಟ್ಟಿದ್ದೇನೆ.
ಹಾ, ಹೌದು,
ಈಗ ಪರ್ಸ್ ಇಲ್ಲ ಅಂತ ಹೇಳ್ತಾರೆ. ನನಗೆ ಒಂದು ಗಳಿಗೆ ಕುತ್ಕೊಳ್ಳಿಕ್ಕೆ ಬಿಡುದಿಲ್ಲ.
ಅಯ್ಯೋ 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 ದೇವರ,
ನಿಮ್ಮ ಮರ್ಯಾದೆ ಎಲ್ಲ ಹೋಯ್ತಾ ಅಲ್ಲಿ. ನಂಗೆ ಅಲ್ಲಿ ಕೇಳ್ತಿದ್ದಾರೆ ಅಂಗಡಿಯವರು ಎಂತ ಗಲಾಟೆ ಅಂತ ನಿಮ್ಮ ಇಬ್ಬರಿದು.
ನಿನ್ನತ್ತ ಚಾಡಿ ಹೇಳಲಿಕ್ಕೆ ಬಂದಿದ್ದಾಳೆ. ನೋಡು ಮಗ, ನಾನು ಪರ್ಸದ ವಿಷಯ ಮಾತ್ರ ಹೇಳಿದ್ದು, ಪರ್ಸ್ ಹುಡುಕು ಅಂತ. ಇವಳು ನೀರಿಗೆ ಹೊರಟಿದ್ದಾಳೆ, ನಾನು ಒಂದು ಮಾತು ಕೇಳುದಿಲ್ಲ. ಅದನ್ನು ದೊಡ್ಡ ವಿಷಯ ಮಾಡಿ ನೀರಿಗೆ ಹೊರಟಿದ್ದಾಳೆ.
ಈಗ ಎಂತ ನಿಮ್ಮ ಪರ್ಸ್ ಸಿಕ್ಕಿತಾ? ಇಲ್ಲ
ಇಲ್ಲ ಇಲ್ಲ ಇಲ್ಲ, ಎಲ್ಲಿಟ್ಟಿದೆ ಗೊತ್ತಾಗುದಿಲ್ಲ. ಬಾ ಒಂದ್ಸಲ ಬಾ, ಅಂತ ಗೊತ್ತಾಗುದಿಲ್ಲ. ದೇವರ, ನೀನು ಆ ರೂಮಲ್ಲಿ ನೋಡು, ಎಲ್ಲಿ ಇಟ್ಟಿದ್ದಾನೆ ಗೊತ್ತಾಗುದಿಲ್ಲ. ಇದರೊಳಗೆ ಇಟ್ಟಿದ್ದಾನೆ, ಎಲ್ಲಿ ಇಲ್ಲ. ಅಲ್ಲ, ಅವಳ ಮನೆ ಎಲ್ಲಿ ಅದು ಇಟ್ಟಿದ್ದಲ್ಲ.
ಅಪ್ಪ, ಪರ್ಸ್ ಸಿಕ್ಕಿತು.
ಏನ್ ಮಗ, ಸಿಕ್ತ ಪರ್ಸ್?
ಹೌದು, ಅಲ್ಲಿತ್ತು ಒಳಗೆ.
ಎಲ್ಲಿತ್ತು? ಅಯ್ಯೋ ದೇವರೇ, ಒಳಗಿತ್ತ?
ಹೌದು
ಈ ಸಣ್ಣ ವಿಷಯ ನಿನ್ನ ಅಮ್ಮನಿಗೆ ದೊಡ್ಡ ಮಾಡ್ಬೇಕು. ಒಂದ್ ಸೂರು ಹುಡುಕಿ ಕೊಡು ಅಂತ ಹೇಳುವಾಗ ಅವರು ರಾದಂತ ಮಾಡಿದ್ರು.
ಅಮ್ಮ, ಹಾಗೇನಲ್ಲ, ಚಿಕ್ಕ ವಿಷಯನೇ ದೊಡ್ಡದು ಮಾಡುದು.
ಪರ್ಸ್ ಸಿಕ್ಕಿತಪ್ಪ ದೇವ್ರೆ.
ಎಲ್ಲಿತ್ತು ಮಗ ಪರ್ಸ್?
ಅಲ್ಲಿ ಗೋಡ್ರೇಜ್ ಒಳಗಿತ್ತು.
ಹೌದಾ?
ಹೌದು,
ನಿನ್ಗೆ ಹುಡುಕಿ ಕೊಡ್ಲಿಕ್ಕೆ ಆಗುದಿಲ್ಲ ಅಲ್ಲ, ಅವರ ಹತ್ರ ಯಾಕೆ ಕೇಳುದು? ಸುಮ್ಮನೆ ನೀರು ತರ್ಲಿಕ್ಕೆ ಹೋಗ್ತಾಳಂತೆ. ನಾನು ಬರ್ತೇನೆ ಪೇಟೆಗೆ ಹೋಗಿ.
ಆಯ್ತಪ್ಪ.
ಎಲ್ಲಿ ಹೋಗ್ತೀರಾ ನೀವು? ಎಲ್ಲಿ ಹೋಗ್ತೀರಿ ನೀವು? ಎಲ್ಲಿ ಹೋಗ್ತೀರಿ ನೀವು? ನನ್ನ ಕೊಳಪನೆಲ್ಲ ಬಿಸಾಡಿ.
ನೀನು ಮಾತಾಡಬೇಡ.
ನಾನು ಇಲ್ಲಿ ನಿಲ್ಲುದಿಲ್ಲ, ನಾನು ನನ್ನ ಅಮ್ಮನ ಮನೆಗೆ ಹೋಗ್ತೇನೆ.
ನೀವು ಅಮ್ಮನ ಮನೆಗೆ ಹೋಗು, ಎಲ್ಲಿ ಬೇಕು ಹೋಗು. ನಾನ್ ಸ್ವಲ್ಪ ಪರ್ಸ್ ಹುಡ್ಕು ಅಂತ ಹೇಳಿದ್ರೆ ದೊಡ್ಡ ರಾದಂತ ಮಾಡಿ.
ನಾನೆಂತ ಕೆಲಸ ಮಾಡಿದ್ರು ಅವರಿಗೆ ಕಾರಣದಿಲ್ಲ. ನಾನು ಇನ್ನು ಈ ಮನೆಯಲ್ಲಿ ನಿಲ್ಲುದಿಲ್ಲ.